ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿ ಹಾಗೂ ಮೂಲಭೂತ ಸೌಲಭ್ಯಗಳಿಗೆ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡ್ತಾ ಇದ್ರು ಕೂಡ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಿನಿ ಕಂಬಲಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯ ಮರೀಚಿಕೆಯಾಗಿರೋದಕ್ಕೆ ಇದೇ ಬಹಳ ದೊಡ್ಡ ಸಾಕ್ಷಿಯಾಗಿರುವಂಥದ್ದು. ಇಂದು ಸದರಿ ಗ್ರಾಮಕ್ಕೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ತಂಡ ಭೇಟಿಯನ್ನು ನೀಡಿ ಗ್ರಾಮಸ್ಥರೊಂದಿಗೆ ಕುಂದುಕೊರತೆಗಳ ಬಗ್ಗೆ ಸಭೆಯನ್ನು ನಡೆಸಿದರು. ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದಂತಹ ಕಾರಣದಿಂದಾಗಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಅವರು, ದಲಿತರು ವಾಸವಾಗಿರುವಂತಹ ಈ ಸಣ್ಣ ಗ್ರಾಮದಲ್ಲಿ ಸ್ಮಶಾನದ ವ್ಯವಸ್ಥೆ, ಒಳಚರಂಡಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಇಲ್ಲಿನ ಜನ ಪರದಾಡ್ತಾ ಇದ್ದಾರೆ. ಹಳ್ಳ ಬಿದ್ದಂತಹ ರಸ್ತೆಗಳು, ನೀರು ಚಲಿಸದಂತಹ ಚರಂಡಿ, ಪಾಚಿ ಕಟ್ಟಿರುವಂತಹ, ಗಿಡಗಂಟಿ ಬೆಳೆದಿರುವಂತಹ ಕುಡಿಯುವ ನೀರಿನ ತೊಂಬೆಗಳಲ್ಲಿ ನೀರನ್ನು ತುಂಬಿಸಿಕೊಳ್ಳುವಂಥ ಅನಿವಾರ್ಯ ತುಂಬಿಸಿಕೊಳ್ಳುವಂಥ ಅನಿವಾರ್ಯತೆ ಎದುರಾಗಿದೆ. ಗ್ರಾಮದಲ್ಲಿ ಇನ್ನಾದರೂ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಗ್ರಾಮವನ್ನು ಅಭಿವೃದ್ಧಿಪಡಿಸಿ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿಕೊಡ್ಬೇಕು ಅಂತ ಕೇಳಿಕೊಂಡಿದ್ದಾರೆ.
ಬಂದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಡಿಯಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಸಾರ್ವಜನಿಕ ಮತ್ತು ಜನರಿಗೆ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಕೊಟ್ಟಿರ್ತಾರೆ. ಈ ಅಂಬೇಡ್ಕರ್ ಭವನದಲ್ಲಿ ಇವತ್ತು ಎಲ್ಲ ಕಡೆ ಒಂದು ಅಂಬೇಡ್ಕರ್ ಭವನ ಯಾವ ಥರ ಇದೆ ಅನ್ನೋದು ನೋಡಿದ್ರೆ, ಈ ಕಂಬಾಲಪಲ್ಲಿಯಲ್ಲಿ ಅಂಬೇಡ್ಕರ್ ಭವನ ಒಂದು ಬೇಜವಾಬ್ದಾರಿತನ ಮತ್ತು ಇಲ್ಲಿ ಪಂಚಾಯತಿ ಅಧಿಕಾರಿಗಳು ಮತ್ತು ಪಂಚಾಯತಿ ಪ್ರತಿನಿಧಿಗಳ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯದ ಕಾರಣ ಇಲ್ಲಿ ಅಂಬೇಡ್ಕರ್ ಭವನ ಇದು ಹಸುಗಳು ಮತ್ತು ಕುರಿಗಳು ಮತ್ತು ದನಗಳನ್ನು ಕಟ್ಟಾಕಿ ಇದು ಬೇರೆ ಅನ ಅನಾನುಕೂಲವಾಗಿ ಮಾಡ್ತಾ ಇದೆ. ದಯವಿಟ್ಟು ಬಂದಿರತಕ್ಕಂಥ ಪಂಚಾಯತಿ ವೈಸ್ ಚೇರ್ಮನ್ ಆಗ್ಬೋದು, ಚೇರ್ಮನ್ ಆಗ್ಬೋದು, ಮೆಂಬರ್ ಆಗ್ಬೋದು, ಪಿ ಡಿ ಒ ಆಗಿರ್ಬೋದು, ಎಚ್ಚೆತ್ತುಕೊಂಡು ಅತಿ ಜಲ್ದಿ ಶೀಘ್ರದಲ್ಲಿ ಅಂಬೇಡ್ಕರ್ ಭವನ ಮರು ಇದು ಮಾಡಿ ಮತ್ತು ಅವರಿಗೆ ಅತಿ ಜಲ್ದಿ ಅಂಬೇಡ್ಕರ್ ಭವನ ಎಲ್ಲ ನೀಟ್ನೆಸ್ ಕ್ಲೀನ್ ಮಾಡಿ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಅಂಬೇಡ್ಕರ್ ಭವನ ಸಂಘಟನೆ ವತಿಯಿಂದ ನಾವು ಖಂಡಿಸ್ತೀರಿ. ಬಂಧುಗಳೇ, ಏನಾನ ಇದನ್ನ ಅತಿ ಜಲ್ದಿ ಒಂದು ಎರಡು ಮೂರು ದಿನದಲ್ಲಿ ಏನಾರ ಅಂಬೇಡ್ಕರ್ ಭವನ ಸ್ವಚ್ಛತೆ ಮಾಡಲಿದ್ರೆ ನಾವು ಇಪ್ಪತ್ತ ನಾಲ್ಕನೇ ತಾರೀಕು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗ ಸೋಮವಾರ ಚಿಂತಾಮಣಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಬೃಹತ್ ಭಾರಿ ಪ್ರತಿಭಟನೆ ಕಾರ್ಯಕ್ರಮ ಆ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಇದನ್ನು ಖಂಡಿಸ್ತೀನಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ಈಗಾಗಲೇ ಇಪ್ಪತ್ತು ಮೂರು ವರ್ಷಗಳಾಗಿದೆ. ಇಪ್ಪತ್ತು ಮೂರು ವರ್ಷಗಳಾದ ತನಕ ಈಗಲೇ ನಾವು ಬಂದು ಯಾರು ಹೇಳಿದ್ರು ಅಂಬೇಡ್ಕರ್ ಭವನ ಇದೆಲ್ಲ ಹಸುಗಳು ಕುರಿ ಕೋಳಿ ನಾಯಿಗಳು ಕಟ್ಟಾಕ್ತಾರೆ, ದಯವಿಟ್ಟು ಇದು ಬಂದು ಸ್ವಲ್ಪ ನೋಡಿ ಸರ್ ಒಂದು ಗ್ರಾಮಸ್ಥರು ಹೇಳಿದಾಗ ನಾವು ಈಗ ಈಗಾಗಲೇ ಎರಡಕ್ಕಿಂತ ಮೂರು ಬಾರಿ ಬಂದು ನಾವು ಇದು ಪರಿಶೀಲನೆ ಮಾಡಿ ಇಲ್ಲಿ ಉಳಕ ಜಾಗ ಇಲ್ಲ. ಇಲ್ಲಿ ಮನೆ ಮನೆ ಪಕ್ಕದಾಗೆ ಮಶಾನ ಅಲ್ಲೇ.
ಚರಂಡಿ ವ್ಯವಸ್ಥೆ ಈ ರೀತಿ.
ಸತ್ತಂತ ಜನ ಇಲ್ಲೇ ಉಳ್ತಾ ಇದ್ದಾರೆ.
ಮಾಡಿದೀವಿ, ಇದು ಮಾಡಿದೀವಿ ಅಂತ ಹೇಳ್ಬಿಟ್ಟು ನೋಡಿ, ಇಲ್ಲೇ ನೋಡ್ಬೋದು, ಇದು ಮೇನ್ ಚರಂಡಿ ಇದೆ.
ಇದೇ ಇದೇ ಚರಂಡಿ ಸುಮಾರು ವರ್ಷದಿಂದ ಇದೇ ತರನೇ ಇದೆ ಇಲ್ಲಿ.
ಈ ಸಮಸ್ಯೆಗಳು ಯಾವ ಅಧಿಕಾರಿಗಳು ಅಲ್ಲಿ ಪಾಲಿಸ್ತಾನೆ ಇಲ್ಲ.
ಸುಮಾರು ವರ್ಷದಿಂದ ಇದೇ ತರ ಇದೆ. ನಾವು ಒಂದು ವರ್ಷದಲ್ಲಿ ಅಧಿಕಾರಕ್ಕೆ ಬಂದಿದ್ದೀವಿ.
ಈ
ಒಂದು ವರ್ಷದಲ್ಲಿ ಅಧಿಕಾರಕ್ಕೆ ಬಂದಿರ್ಬೇಕಾದ್ರೆ ಒಂದು ನಾವು ಮಾಡಿದೀವಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರೆ. ಆದ್ರೆ ಈ ಚರಂಡಿ ವ್ಯವಸ್ಥೆಯನ್ನು ನೋಡ್ಬೋದು. ಇದೇ ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನ ಪಕ್ಕದಲ್ಲೇನೆ ಸ್ಮಶಾನಗಳನ್ನು ಹಾಕಿದ್ದಾರೆ, ಹಸುಗಳನ್ನೆಲ್ಲ ಕಟ್ಟಾಕ್ತಾರೆ.
ಹಸು ಹಸುಗಳು ಕಟ್ಟಾಕಿದ್ದಾರೆ.
ಇದನ್ನೆಲ್ಲ ಎತ್ತೆಚ್ಕೊಳ್ಬೇಕಾದವರು ಪಿ ಡಿ ಅವರು. ಪಿ ಡಿ ಅವರು ಹೇಳ್ತಾರೆ, ಬೇಜವಾಬ್ದಾರಿಯಿಂದ ಉಡಾಫೆ ಉತ್ತರವನ್ನ ನೀಡ್ತಾರೆ. ಯಾಕಂತ ಹೇಳ್ಬಿಟ್ಟು ಹೇಳಿ ಸುಮಾರು ಸಲ ಫೋನ್ ಮಾಡಿದ್ರು ನಮ್ಗೆ ಆ ಪಂಚಾಯತಿ ಬ ನಮ್ಗೆ ಆ ಊರು ಬಂದಿಲ್ಲ, ನಮ್ಗೆ ಆ ಊರು ಹ್ಯಾಂಡ್ ಓವರೇ ಆಗಿಲ್ಲ.
ನಮಗೆ ಈ ಕಂಬಳಪಲ್ಲಿ ಎರಡೂವರೆ ಬಂದಿಲ್ಲ.
ಉಲ್ವಾಡಿ ಗ್ರಾಮ ಪಂಚಾಯತಿ ಫೋರ್ ಟ್ವೆಂಟಿ ಪಿ ಡಿ ಒಗೆ, ಫೋರ್ ಟ್ವೆಂಟಿ ಪಿ ಡಿ ಒಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒ ಏಟ್ ಪಾರ್ಟಿಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒ ಫೋರ್ ಟ್ವೆಂಟಿಗೆ, ಫೋರ್ ಟ್ವೆಂಟಿಗೆ, ಉಲ್ವಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒ ಏಟ್ ಪಾರ್ಟಿಗೆ, ಬೇಜವಾಬ್ದಾರಿ ತೋರ್ತಕ್ಕಂಥ ಪಿ ಡಿ ಒ ಸಾಹೇಬರಿಗೆ. ಇದು ಇದು ಅಂಬೇಡ್ಕರ್ ಭವನನಾ ಏನ್ರಿ? ಹಾ, ಇದು ಇದು ಇದೇನಪ್ಪ? ಇಲ್ಲ, ಇದು ಏನು ಮಾಡ್ಬೇಕು? ಅವರೇ ಅವರೇ ನೋಡೋದು. ಇದು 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 ಜವಾಬ್ದಾರಿನಾ? ಇದೇನು?
ಏಯ್, ಅಂಬೇಡ್ಕರ್ ಭವನ ಆಗತ್ತೆಯಾ?
ಎಲ್ಲ ಪತ್ರಿಕೆ ಎಲ್ಲ ನೋಡಿ ಮಾಡಿದ ಅಂಬೇಡ್ಕರ್ ಭವನ. ಇತಿಹಾಸ ದಾಖಲೆ ಇದು.